ನಮ್ಮ ಹುಡುಗಿ ಕಾಲ್ ಮಾಡಿದ್ಲ. ಹಾ, ಹಲೋ ಬೇಬಿ.
ಹಾ ಬೇಬಿ, ಎಲ್ಲದಿ?
ಏನಿಲ್ಲ, ಇಲ್ಲೇ ಹೊರಗೆ ಬಂದಿದ್ದೆ. ನೀ ಎಲ್ಲದಿ?
ಇಲ್ಲಿ ಮನೆ ಹತ್ರ ಇದ್ದೆ ಬೇಬಿ.
ಏನ್ ಮಾಡಾತಿ?
ಏನಿಲ್ಲ ನೋಡ ಬೇಬಿ, ಮನೆಯೊಳಗೆ ಯಾರಿಲ್ಲ ಅಂತ ಫೋನ್ ಹಚ್ಚಿದ್ದೆ.
ಯಾರಿಲ್ಲ, ಒಬ್ಬಾಕಿನೇ ಇದಿ?
ಹಾ ಹಾ ಬೇಬಿ.
ಮತ್ತ?
ಅಲ್ಲ ಬೇಬಿ, ಅವ್ರ ಮಮ್ಮಿ ಪಪ್ಪ ಫಂಕ್ಷನ್ ಕೊಂಟಾರ, ಬಾ ಬೇಬಿ.
ಒಬ್ಬಕ್ಕೆ ಇದಿ ಇವಾಗ?
ಹಾ ಬೇಬಿ, ಜಲ್ದಿ ಬಾ ಬರೋದಿತ್ತಂದ್ರ.
ಹ್ಮ್, ಹಾ ಆಯ್ತು ಬೇಬಿ, ಬಂದಾಗ.
ಬೇಬಿ ಕೇಳ್ಕೊ ಬಾ ಜಲ್ದಿ.
ಹಾ ಹಾ ಆಯ್ತು ಬೇಬಿ, ಬರ್ತೀನಿ, ಜಲ್ದಿ ಬರ್ತೀನಿ.
ಜಲ್ದಿ ಬಾ ಬೇಬಿ.
ಹಾ ಆಯ್ತು.
ಹಾ.
ಆಯ್ತು, ಇವಾಗ ಹೋಗ್ಲ. ಬಂದೆ ಅಲ್ಲೋ, ಏನ್ ನಡ್ಸಿ?
ಏನಿಲ್ಲ ನೋಡಪ್ಪ.
ಆಯ್ತು, ಹೋಗ್ಬರಲ್ಲ, ನಾ ಇಲ್ಲೇ ಹೊಂಟೀನಿ.
ಹಲೋ,
ಇಲ್ಲೇ ನಮ್ಮ ಹುಡುಗಿ ಫೋನ್ ಹಚ್ಚಿದ್, ಮನಿಗ್ ಬಾ
ಏನು ನಾವು ಬರ್ನ ಹೋಗ್ತಿಲ್ಲ ನಿಮ್ ಹುಡುಗಿ ಬೆಟ್ಟ ಏನು ನೀವ?
ಏ ಇಲ್ಲ, ಆಕಿ ಮನ್ಯಾಗ ಯಾರೋ ಇಲ್ಲ, ಅದಕ್ಕೆ ಒಬ್ಬಾಕಿನೇ
ನಿನ್ ಸಂಬಂಧ ನಾ ಅಲ್ಲಿಂದ ಬಂದೆ ಅಲ್ಲೋ, ಎಂತಾರು ನೀವು?
ಒಬ್ಬಾಕಿನೇ ಅದಾಳತ್ ಬಾ ತಂದ್ ಫೋನ್ ಹಚ್ಚಿದ್ಲು ಆಕಿ.
ಹೇ, ಹುಡುಗಿ ಸಂಬಂಧ ನಮಗ್ ಬಿಡ್ತೀರಿ ನೀವು?
ಏ ಒಬ್ಬಾಕಿನೇ ಅದ ಆಕಿ ಮನ್ಯಾಗ ಇವಾಗ, ಬಾ ಬಾ ತಂದ್ ಫೋನ್ ಹಚ್ಚಿದ್ಲ.
ಎದಕ್ಕಂತ ಕರ್ತಾಳ ಈಗ?
ಸುಮ್ ಹಂಗೆ ಮೀಟ್ ಮಾಡಾಕ.
ಮೀಟ್
ನಮ್ಮ ಹುಡುಗಿ ಒಬ್ಬಾಕಿನೇ ಅದಾಳ ಇವಾಗ ಮನ್ಯಾಗ, ಬಾ ತಂದ್ ಫೋನ್ ಹಚ್ಚಾಳ.
ಹಂಗಿತ್ತಾನ ಗಜ್ಮಾನಿ.
ಹಂಗಂದ್ರ? ಏ ಯಾಕ್
ಸಣ್ಣ ಹುಡುಗರು ಗುರ್ತಿತ್ತು, ಗಜಮಾನ ಗುರ್ತಿಲ್ಲ ನಿನಗೆ. ಮಾಡೋದು ಎದ್ದು ಬಂದ್ಬಿಡುದು.
ಹಂಗಂದ್ರ?
ಯಾಕೋ ಬಾ ಸಣ್ಣೋದಿ ಇನ್ನಿ ಇನ್ಸ್ಟಾ ಯೂಟ್ಯೂಬ್ ನೋಡುದಿಲ್ಲ ನೋಟ.
ಇಲ್ಪ.
ಹಂಗು ಹಿಂಗಾದ್ರೆ
ಇವಾಗ ಕರ್ದಿಲ್ಲ, ಸುಮ್ ಹೋಗಕ್ಕೆ ಕೂಡ ಕೂತ್ ಮಾತಾಡಿ ಬಂದ್ಬಿಡ್ತಿದ್ದ.
ಏನು ಮಾಡುದಿಲ್ಲ ಅಂದಂಗ ಆಯ್ತು ನೀವು.
ಏನ್ ಮಾಡೋದು? ಏನು ಏನೇನ್
ಏನು ಮಾಡುದಿಲ್ಲ? ಕಿಸ್,
ಇಲ್ಪ.
ಹಗ್ಗ?
ಏ ಇಲ್ಲ ಇಲ್ಲ, ಚಿಚಿ ಇಲ್ಲ.
ಹಗ್ಗ ಏನು ಇಲ್ಲ.
ಏ ಟೂ ಲೋ ಐತೋ, ಇಲ್ಲ ಐತದು.
ಸಾಮಾನ್ ಐತಿ ಇಲ್ಲಿಂದ,
ಏ ಏನ್ ಮಾತಾಡ್ತೇವ?
ಸಾಮಾನ್ ಐತಿ ಇಲ್ಲಿಂದ.
ಏ ಹೊಲಸ, ಏನೇನ್ ಮಾತಾಡ್ತೇವ ನೀ?
ಬಾ, ನಾನು ಬರ್ತೀನಿ ನಿಮ್ ಜೋಡಿ. ನೀ ಲೋಡು ಆಡತ್ತಿರತ್ತೆ, ನಂದೇನೈತಿ ನಾ ಮುಗ್ಸೋತೀನಿ.
ಹಾ ಏ ಏನ್ ಮಾತಾಡ್ತೇವ ನೀ?
ಏ ಬಂದ್ರಿ ಬಾ ಹೋಗುಣತ್ತ.
ದೋಸ್ತ ಅದೇನ್ ದೋಸ್ತ್, ನಮ್ಮ ಹುಡುಗಿ ಮನಿ, ಅವ್ರ ಮನಿ ಮುಂದಿನ ಗೇಟ್ ಕೀಲಿ ಹಾಕಿರ್ತೈತಿ.
ಹಾ,
ಹಿಂದಿನ ಗೇಟ್ ದಿಂತ್ರ ಟೇರ್ಕಸ್ ಮ್ಯಾಗ ಏರಿ ಅಲ್ಲಿ ಮ್ಯಾಗಿನ್ ರೂಮ್ದಾಗ ಆಕಿ ಇರ್ತಾಳ. ಮ್ಯಾಗಿನ್ ರೂಮ್ದಾಗ ಹೋಗ್ಬೇಕಾಗಾನ.
ಅಲ್ಲಿ ಅದೇನ್ ಮನಿ ಮತ್ತ?
ಹಾ ಅದೇ ಮನಿ.
ಎದಕ್ಕ ಸಿನ್ನ ಬಾಕ್ಲ ಕೊಲ್ಲ ಇರ್ತದಲ್ಲ ಮತ್ತ ಹೋಗುಣ.
ಖುಲ್ಲಾ ಇರ್ತೈತಿ ಇರ್ತೈತಿ, ಇಟ್ಟಿರ್ತೇನ ತಂದಾಳ. ಇವಾಗ ಹೋಗುಮೇನ? ಹ್ಞೂ, ಹೋಗಿ ಏನ್ ಮಾಡೋದು?
ಮತ್ತ ಅಲ್ಲಿ ಹೋದ್ಮ್ಯಾಗ ಏನ್ ಮಾಡುದು ಈಗ?
ಹೋಗಿ ಮಾತಾಡ್ಸುದು.
ಏ ಹೋಗನ್ ಸೀದಾ ಡೈರೆಕ್ಟ್ ಗಜ್ಮಾ ಮಾಡಿ ಬಂದ್ಬಿಡುದು ದೋಸ್ತ. ಗಜ್ಮಾ ಮಾಡಿ ಆಡ್ಬಿಡುದು.
ಏ ಏನ್ ಗಜ್ಮಾ ಗಜ್ಮಾ ಅಂತೀವ? ಅಕ್ಕಿ ಮುಂದದು ಗಜ್ಮಾ ಗಿಜ್ಮಾ ಅನ್ನಕ್ ಹೋಗ್ಬೇಡ. ನನ್ನ ಹೆಸರು ಕೆಡಿಸಿಟ್ಟಿ. ಮೊದ್ಲೇ ಚಲೋದ ಆಕಿ ಹುಡುಗಿ, ಬಾ. ಆ ಕಡಿಂದ ಸಿಗುದು ಅಷ್ಟೇ ಹೇಳಿ ಇವಾಗ.
ಏನ್ ಮಾತಾಡತ್ತಿರು
ನನ್ನ ಹುಡುಗಿ ಗಜಮ ಮಾಡ್ತಾರತ್ತಿವ್ರ ಬಾ ಯಾರ ಮಕ್ಕಳೇ.
ಆಕಿ ನಿಂಗ್ ಲವ್ ಮಾಡತ್, ನಿಂಗ್ ಲವ್ ಮಾಡತ್ತ ನಿನಕಿ.
ಏ ನನಗೀಗ ಬಂದಳ ಅಣ್ಣ, ಈಗ ಕ್ಲಾಸ್ ಮುಗಿಸ್ಕೊಂಡು ಮನಿಗ್ ಬಂದಾಳಕಿ.
ಇವ್ರು ಯಾರು ಚೂದಿ ಮಕ್ಕಳು ಏನೋ ಗಜ್ಮ ಮಾಡ್ತೀನಿ, ಅಲ್ಲಿ ಹೋಗ್ತೀನಿ ಆತರ ಇವ್ರು.
ಈಗ ನನಗ್ ಫೋನ್ ಹಚ್ಚಿ ಹೇಳ ಅಣ್ಣ, ಈಗ ಬಾ ಮನಿಗತ್ತ.
ಇವ್ರು ಹಿಂಗೆ ಬಿಟ್ರೆ ನಿಮ್ ದೋಸ್ತಿಗೆ ಅಪ್ಸನ್ ಹೋಗ್ತಾರ ಇವ್ರು. ಹಿಡೀರಿ ಸಣ್ಣ ಹಿಡಿ.
ಏ ಯಾರ್ರಿ?
ಏ ಬಾರೋ ಬಾಡ್ಯಾನ ಮಗನೇ, ಎಕಡಿಂದ ಹೋಗ್ತೀರಿ
ಬಾಯ್ ಬಾಯ್ಲೆ
ಏ
ಎಕಡಿಂದ?
ಬಾಯ್ಲೆ.
ಏ ಯಾರ್ರಿ ನೀವು?
ನನ್ನ ಹುಡುಗಿ ಗಜ್ಮ ಮಾಡ್ತೀರಿ, ನನ್ನ ಹುಡುಗಿ ಗಜ್ಮ ಮಾಡ್ತೀರಿ.
ದೋಸ್ತ ದೋಸ್ತ ಇವ ಪ್ಲಾನ್ ಕೊಡೋ, ಇವ
ಬಾಡ್ಯಾನ ಮಗನ ಬಾರ್ಲೇ ಇಲ್ಲಿ.
ಪ್ಲಾನ್ ಇವ ಕೊಡತ್ತ ನೋಡು. ಪೈಲ ಹೋಗಿ ಪ್ಲಾನ್ ಕೊಡ್ತಾನ ಇವ, ಪ್ಲಾನ್ ಕೊಡ್ತಾನ.
ಏ ಯಾರ್ರಿ ನೀವು?
ಏ ಬಾಯ್ಲಿ ಬಾಯ್ಲಿ
ಏ
ಏ ಬಾರೋ ಬಾಡ್ಯಾನ ಮಗನ,
ಯಾರ್
ಗಜ್ಮ ಮಾಡ್ತೀರಿ ಎಲ್ಲೇರು ಎಲ್ಲೇರು
ನನ್ನ ಹುಡುಗಿ ನನ್ನ ಹುಡುಗಿ.
ಯಾರ್ರಿ ನೀವ್? ಎದಕ್ ಹೊಡ್ಯಾತ್ತೀರಿ?
ಏ ಏನ್ ಮಾಡಾಕತ್ತಿ?
ದೋಸ್ತ ಬರ್ರಿ.
ಏ ಬಾ, ಏ ಏ ಎದಕ್ರಿ? ಏ ಏ ಏ ಅಣ್ಣ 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 ಬಿಡ್ರಿ
ಏ ಅದಕ್ಕೆ ಕೊಡತ್ತೀರಿ?
ಏನ್ ಮಾಡಾಕತ್ತಿ?
ಅಣ್ಣ,
ಬಿಡ್ರಿ ಬಿಡ್ರಿ, ಕೈ ಬಿಡ್ರಿ.
ಏನ್ ನೋಡಾಕತ್ತಿ?
ಕೈ ಬಿಡ್ರಿ, ಕೈ ಬಿಡ್ರಿ, ಕೈ ಬಿಡ್ರಿ.
ಏ ಏನೋ ಬಾಡ್ಯಾನ ಮಗನ ತಿಳಿಯಲ್ಲ, ನನ್ನ ಹುಡುಗಿ ಮ್ಯಾಗ ಕಣ್ಣ್ ಹಾಕ್ತಿ.
ಏ ಗಪ್ರಿ, ಮತ್
ಏ
ನೀವು ಹೊಡ್ಯಾತಿರೋದೇ ಮೊದಲು ಹೇಳ್ರಿ ನೀವು.
ಗಪ್ರಿ ಗಪ್. ಏನಾಗೈತ್ರಿ? ಎದಕ್ ಹೊಡ್ಯಾತ್ತೀರಿ ನೀವು?
ಇಲ್ಲೋ, ಆ ಹುಡುಗಿ ಗಜ್ಮ ಮಾಡ್ತೀನಿ ಅದು ಮಾಡ್ತೀನಿ ಅಂತೀರಿ. ಆ ಹುಡುಗಿ ಇವನ್ ಹುಡುಗಿ ಅದಾಳ ಆಕಿ ಪಿಂಕಿ.
ಏನ್ ಮಾತಾಡ್ತೀರಿ? ನಮ್ ಹುಡುಗಿ ಅದಾವ, ಫೋನ್
ಏ ನನ್ನ ಹುಡುಗಿ
ನಮ್ ದೋಸ್ತನ ಹುಡುಗಿ
ಹಚ್ಚ
ನೋಡು ಅಲ್ಲೇ ಪೈಲೆ ಇಲ್ಲಿ.
ನಿಂದ್ರ. ಏ ಗಿಡ್ಡ
ಏ ಬಾಡನ್ ಮಗನ ಇಲ್ಲಿ ನೋಡು, ಏನ್ ಬರ್ದಿ? ಪಿ ಅಂದ್ರೆ ಪಿಂಕಿ, ಎಸ್ ಅಂದ್ರೆ ಸೂರಜ್.
ಏನು ದೋಸ್ತ, ನೀನ್ ಹುಡುಗಿ ಟ್ರೂ ಟ್ರೂ ಅಂತ ಏನು ಇದೇನಿಲ್ಲ ಲಪಡ
ಏನ್
ಏ ಏ ಗಪ್ಪ, ಆಕಿ ನಿನಗ್ ಲವ್
ಇದು.
ಮಕ್ಕಳ ಇವತ್ ಮನಿ ದಾಟಂಗಿಲ್ಲ ನೀವು ಇಬ್ರು
ಏ
ಮಾಡಾತೇನ ಅಂದಳ.
ಇವತ್ತ.
ನನಗೆ ಲವ್ ಮಾಡಾಕತ್ತಾಳ ನೋಡಿಲಿ. ಪಿ ಎಸ್ ಅತ್ತು, ಪಿ ಅಂದ್ರೆ ಪಿಂಕಿ, ಎಸ್ ಅಂದ್ರೆ ಸೂರಜ್.
ಏ ಆಕಿನ್ ಲವರ್ ಅದಾಳ ಆಕಿ.
ಏ ಇದೇನು
ಏನು ದೋಸ್ತ, ಫೋಟೋ
ನೋಡು.
ಗದ್ಲಾಗೈತಿ ಗೊತ್ತ?
ತೋರ್ಸೋರಿಗೆ.
ಏ
ಆಗ ಇಲ್ಲಿ ನೋಡಿ,
ಏನು
ಹೊಟ್ಟೆಗ್ ಪಗ್ ಪಗ್ ಕೊಟ್ಟ ಅಂತ ಚಡ್ಡಾಗಿ ಹೆತ್ಕೋತೀರಿ.
ಇವನು
ಇಲ್ಲಿ ನೋಡು ಫೋಟೋ.
ನೋಡು
ಫೋಟೋ ರೀ ಫೋಟೋ ಎಡಿಟ್ ಮಾಡಿ ಫೋಟೋ ಅದಾವು, ಬ್ಯಾರೆ ಹುಡುಗಿ ಅದಾಳಕಿ.
ಏ ನೀ ತೋರ್ಸ, ನಿನ್ನ ಹತ್ರ ಅದ ಒಂದ್
ಗಿಡ್ಡ
ಏ ಅಣ್ಣ ತೆಗಿ ಫೋನ್.
ಫೋಟೋ.
ಯಾರು ಪಿಂಕಿದಿಲ್ಲ ತಗೋಬೈ.
ಆ ಪಿಂಕಿ ತೋರ್ಸು ನೋಡು.
ಏ ನಿನ್ನ
ನಾನು ಕೂಡ
ಏ ನಿಂದ್ರು
ಫೋಟೋ, ನಿನ್ನ ಹುಡುಗಿ ಫೋಟೋ ಅವ್ನ ಫೋನ್ದಾಗ ಹೆಂಗ?
ಏ ನನ್ ಕಡೆ ಫೋನ್ ಇಡು, ಅವನ ಮೊಬೈಲ್ ತಂದ್ ತಿರ್ಗಾಡ್ತೀನ. ನೋಡು ನೋಡು
ಏ ನಾವು ಎಂತ ಹುಡುಗ್ಯಾರೋ.
ನೋಡ ನೋಡಲ್ಲಿ
ನೋಡು, ಆಕಿನ್ ಕೂಡ ಚುಮ್ಮ ಚುಮ್ಮ ತಕೊಂಡಿದ್ ಫೋಟೋ.
ಏ ಇದೇನು ಇವ ಹಿಂಗ್ ತೋರ್ಸಾತಾನ? ಏ ಏ
ಏ ಹುಡುಗಿ ಲಪಡ ಹೇಳತ್ತೀನಿ ಕೇಳು.
ಬೈ, ನಾ ಹೇಳತ್ತೀನಿ ಕೇಳಿಲಿ, ನಾ ಹೇಳತ್ತೀನಿ ಕೇಳ.
ಅಗೋ
ಮುಚ್ಕೊಂಡ ತರ ಇಲ್ಲಿ ಮುಚ್ಕೊಂಡ ನೀವು ಇಬ್ರು ಆಕಿನ ಹುಡುಗಿದ ಈ ಕಡೆ ಹೋದ್ರ ಚಲೋ, ಇಲ್ಲಿಗೆ ಮನಿ ದಾಟಂಗಿಲ್ಲ ನೋಡ ಇಬ್ರು.
ಆಯ್ತಾ
ಏ ಬರಲ್ಲ,
ಏ ಬಾರೋ ಇಲ್ಲಿ, ಬಾ
ಮತ್ತೇನಾಯ್ತ್ರಿ?
ಏ ಬಾರೋ ನೀನು ಬಾಯ್
ಏ ಏನಾಯ್ತು? ಏನ್ ಏ ಏ ಕೈ ಎದಕ್ರಿ?
ಇಲ್ಲಿ ಬಾರೋ,
ಬಾಯ್
ಏ
ಇಲ್ಲಿ ಬಾರೋ.
ಬಾಯ್.
ಏನಾಯ್ತು ಹೇಳ್ರಿ?
ಗಿಡ್ಡ
ನನ್ನ ಹುಡುಗಿ,
ಏ ಏ ಯಾಕ್ರಿ? ಏ ಏ
ನನ್ನ ಹುಡುಗಿ, ನನ್ನ
ಮಕ್ಕಳೇ,
ಏ ಏ ಯಾಕ್ರಿ?
ಹುಡುಗಿ.
ಏನಾಯ್ತು?
ಏ ಅವ್ರ ಕಡೆ ಮೊಬೈಲ್ ರೊಕ್ಕ ಎಲ್ಲ ಇಸ್ಕೊ.
ಏನ ಏ ಮೊಬೈಲ್ ರೊಕ್ಕ
ತೆಗಿ ತೆಗಿ
ಏ ಏ ಯಾಕ್ರಿ?
ಏ ಕಾಲೇ ತೆಗಿತೀವಿ ನೋಡ್, ಮತ್ತೆ ಮೊಬೈಲ್ ರೊಕ್ಕ ಮಗನ,
ತೆಗಿ ತೆಗಿ ಪೈಲ ತೆಗಿ ಮೊಬೈಲ್ ತಾ.
ಏ ತಗೋರಿ.
ಮೊಬೈಲ್ ರೊಕ್ಕ.
ರೊಕ್ಕ ಇಲ್ರಿ ಗಾಡಿ.
ರೊಕ್ಕ ಇಟ್ಟದವ, ರೊಕ್ಕ ಇಟ್ಟದವ ತೆಗಿ.
ಹಾ ವಾಚ್ ವಾಚ್ ತಾ, ವಾಚ್ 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 ತೆಗಿ ತೆಗಿ ಎಲ್ಲ ತೆಗಿ.
ಏ ತೆಗಿ ಎಲ್ಲ ಬಿಚ್ಚಿ ವಾಸ್ ತೆಗಿ ನಿಂದ.
ಗಾಡಿ ಗೀಡಿ ಎಲ್ಲ ಚಾವಿ. ಹಾ
ಎಲ್ಲ ಕೊಟ್ಟೆ ನೋಡ್ರಿ.
ಬರ್ರಿ
ಮಗನ
ಹಾ ರೀ ಹಾ ರೀ
ಏ ಬರ್ರಿ.
ಮತ್ ಮತ್ ಮತ್
ಇನ್ನೇಮ್ ಏನ್ರಿ ಈ ಕಡೆ ಕಂಡ್ರಿ ತಿಕ್ಕೋ ನಿಮ್
ಹಾ ರೀ.
ಕಾಲೇ ತೆಗೆದು ಬಿಡ್ತೀವಿ ನಿಮ್ದು.
ಇಬ್ಬರದು
ಏ ಇಲ್ರಿ ಅಣ್ಣ.
ಬಿಡುನ ಏನ ಒಳಗ್ ಕೂಡ ಹಾಕೊಂಡು ಇವ್ರಿಗೆ.
ಏ ಬ್ಯಾಡ್ರಿ ಅಣ್ಣ, ಹೋಗ್ತೀವಿ.
ಏ ಬಿಡುನ್ ಬಿಡುನ್ ಬಿಡು.
ಏ ನಡ್ರಿ, ಏ ನಡ್ರಿ.
ನಡ್ರಿ. ಇನ್ನೇಮ್ ಈ ಕಡೆ ಏನು ಕಂಡ್ರೆ ಕಾಲೇ ಮುರಿತೀರಿ ಮಕ್ಕಳೇ.
ಸಿಕ್ಕು. ಹಾ ಇವೆಲ್ಲ ಸಿಕ್ಕು ಇವತ್ತು.
ಏ ಅಡೆ.
ಏನು ಎಂತ ಹುಡುಗ್ಯಾರ ಎರಡ್ ಎರಡು ಮೇಂಟೈನ್ ಮಾಡ್ಬೇಕದಳ ಎಂತ ಹುಡುಗಿ ಟ್ರೂ ಅಂತೆಲ್ಲ ಮತ್ ನೋಡಿದ್ರೆ
ಅದ ಅನ್ಕೊಂಡಿರ್ಲಿಲ್ಲ ಹಿಂಗ ಆತೈತಂದ.
ಅವನ ಕಡೆ ಗಜ್ಮ ಮಾಡಿದ್ವಿ, ವಿಡಿಯೋ ಫೋಟೋ ಎಲ್ಲ ತೋರ್ಸಾತನೋ.
ಅಲ್ಲೆಲ್ಲೋ ಗಜಮಾಲ ಕಿಸ್ ಮಾಡಿದ ಫೋಟೋಸ್ ಅದಾವ.
ಎಲ್ಲಿ ಕಿಸ್ ಯಾ ಕಾಲ್ನಾಗ ಅದೀನಿ ಈಗಿನ? ಕಿಸ್ ಮಾಡಿದವ್ರು ಗಜ್ಮ ಮಾಡ್ಲಾರ ಇರ್ತಾರನ?
ಏ ಏನಾಯ್ತು ಬರೀಲಿ?
ಏ ಹೌದು,
ಏನ್ ರಜಾ?
ಏನಾಯ್ತು? ಏನಂತ್ರಿ?
ಏ ಬಿಡ್ರಿ ಅದ, ಏನ್ ಕೇಳ್ತೀರಿ?
ಯಾಕ್ರೋ ಏನ್ ಮಾಡ್ಕೊಂಡ್ ಹೊಂಟ್ರಿ?
ಹಾ, ಏನ್ ಕೇಳ್ತೀರಿ? ಈಗಿಂದೆಲ್ಲ ಏನೂ ಇಲ್ಲ ನೋಡ್ರಿ. ಅವು ಏನು ಹುಡುಗಿ ಲಪಡ ಹೋಗತ್ ನೋಡ್ರಿ ಅವ ಏನ.
ಏ ಯಾರು ಇವ? ಅವೆಲ್ಲ ಹುಡುಗಿಯರೋದು ಇಲ್ಲ ಮಾರಾಯ, ಸರಿಯಾಗಿಲ್ಲ, ಬಿಟ್ ಬಿಡ್ರಪ್ಪ, ಅವೆಲ್ಲ ಚಲೋ ಆಗಲ್ಲ. ಮುಂದೈತಲ್ಲ
ಏನ ಕೇಳ್ಬೇಕಲ್ರಿ, ಹೇಳಿದೆ ಟ್ರೂ ಟ್ರೂ ಅಂತ ಹೇಳಿ ಕರ್ಕೊಂಡ್ ಹೋಗ್ಯಾನ್ರಿ.
ನೋಡಪ್ಪ, ಮುಂದ್ ತೊಡೆ ದಿವ್ಸ ಒಮ್ಮೆ ಗಜಮಾನೆ ಮಾಡುದು, ಇದೆಲ್ಲ ಬಿಟ್ಬಿಡ್ರಿ. ಲವ್ ಮಾಡುದು, ಪಿಕಪ್ ಮಾಡುದು, ಅದು ಫಾಲೋ ಮಾಡುದು, ಹುಚ್ಚಿರದಿರಿ ನೀವು, ಶಾಣೆ ಅದಿರೋ ನೀವು.
ಹೇಳಿನ್ ನೋಡ್ರಿ ಅವನಿಗೆ.
ಅವೆಲ್ಲ ಹೋಯ್ತು ಕಾಲದ ಮೇಲೆ.
ಟ್ರೂ ಲವ್ ಐತ್ರಿ ಮತ್ತೆ ಹಂಗ ಅನ್ನಕೋದು.
ಏ ಎಲ್ಲಿ ಟೂ ಲವ್? ಒಮ್ಮೆ ಗಿಜಿ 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 ಗಜಮ ಹಾಗ ಮಾಡ್ರು ಹುಚ್ಚ ಸುಮ್ಮನೆ ಹಾಕಿರಿ. ಹೋಲಿ ಅವನ ಮೇಲೆ ಅಂಜಾಕ ಬರ್ರಿ. ಗಜಮಾ ಗೊತ್ತಿಲ್ಲ ನಿನಗೆ?
ಏ ಗೊತ್ತಿಲ್ರಿ.
ನೀ ಕಳ್ಸ್ರೆ ಕಳ್ಸೋ, ನೀ ಗಜಮಾ ಹೆಂಗ ತೋರ್ಸೋ ನಿನಗೆ.
ಏ ಹೇಳ್ರಿ ಅಜ್ಜ ನೀವೇ.
ನೋಡೋ ಕಳ್ಸಿ ನೋಡು, ಏನು ಬಾಯಾಗ ಬಡ್ಸಿರ್ತೀಯ ಏನ?
ಬಿಡು,
ಈಗಿನ ಕಾಲದಾಗ ಏನಾರು ಹೇಳಪ್ಪ, ನಿಮ್ಗೆ ಬುದ್ಧಿನೇ ಬರಂಗಿಲ್ಲ. ಎಲ್ಲ ಬಿಟ್ಬಿಡ್ರಿ ಅವೆಲ್ಲ.
ಹೇಳುದಿಲ್ರಿ ಅವ. ಆ ಟ್ರೂ ಟ್ರೂ ಅನ್ಕೋತ ಕೂತಾನ್ರಿ ಏನ.
ಅಲ್ಲ ಅಲ್ಲೇ ಹೊಡೆದ್ರೇನ್ ರೊಕ್ಕ ಕಸ್ಕೊಂಡ್ರಿ ನೀವು?
ಹೊಡೆದ್ರಲ್ರಿ.
ಮೊದ್ಲೇ ಜಾಗ ಸುಮಾರು ಅದಾವ, ಹುಡುಗರು ಸುಮಾರು ಅದಾವ ಮರ, ನಿಮಗೇನು ಹೇಳ್ಬೇಕು ಮತ್ತೆ? ತಿಳಿಯಂಗಿಲ್ಲ ಬೆಳಂಗಿಲ್ಲ.
ಆ ಹುಡುಗಿ ಲಪಡ ಐತಿ ಹೊಡ್ಸ್ಕೊಂಡಿರ್ರಿ ಅಂತ ಮಗಾನೇ ಅಲ್ರಿ ನಾ ಹೊಡ್ಸ್ಕೊಳವ.
ಏ ಅಲ್ಲಿ ಆಗ್ಲಿ ಬಿಟ್ಬಿಡ್ರಿ ನಾ. ಹಾ ಮತ್ತೇನಪ್ಪಾ, ಬಿಟ್ಬಿಡ್ರಿ ಗಜಮಾ ಗಿಜ್ಮಾ ಎಲ್ಲ. ಹಾ ಹುಷಾರಾಗಿ ಯಾವ್ದಾರ ಮಾಡಿ ದುಡ್ಕೊಂತೀರಿ, ಜೀವನ ಮಾಡ್ರಪ್ಪ. ಸಾಲಿಗಿಲಿ ಕಲ್ತು ಅವ್ ಏನದ, ಅವ್ ಆಗೋದಿಲ್ಲ, ಹೋಗುದಿಲ್ಲ, ಬರುದಿಲ್ಲ. ಮೊದ್ಲೇ ಏರಿಯಾ ಸುಮಾರ, ಮಂದಿ ಸುಮಾರ, ರಾತ್ರಿ ಬರುವಲ್ಲ. ಹಾ ಹೋಗ್ಬಿಡ್ರಿ. ಹಾ ಹೋಗ್ರಿ, ಆರಾಮಿರ್ರಿ. ಏನ್ ಮಾಡ್ಕೊಂಡ್ ತಿಂದ್ರ ಆರಾಮಿರ್ರಿ. ಹಾ ನೆನಪಾಗ್ತೀನ ಅವಾಗ ನೆನಪು ಮಾಡ್ರಿ. ಅವೇನು ಹುಷಾರಾಗಿರಪ್ಪ, ಮಾಡಕ್ ಹೋಗ್ಬೇಡ್ರಿ.
ಹಾ.
ಏನು ದಾರಿ ಸುಮಾರು ಎಲ್ಲ ಸುಮಾರ. ಏನು ಹುಡುಗರಪ್ಪ ಒಟ್ಟ ಈಗಿನ ಕಾಲದಾಗ. ನಮ್ಮ ಕಾಲದಾಗ ಹೆಂಗಿತ್ತಪ್ಪ, ಎಲ್ಲ ಕಾಲ್ ಕಟ್ಟೋಗೈತಿ ಜನ ಸುಮಾರು.